ನಮಸ್ಕಾರ ರೀಪ ಎಲ್ಲ ಕ್ರಿಕೆಟ್ ಆಡೋ ಮಂದಿಗೆ. ಹೆಂಗ್ರಿ ಮತ್ತು ನಿನ್ನ ಮ್ಯಾಚ್ ಖತರ್ನಾಕ್ ಮ್ಯಾಚ್ ಆಗ್ಯದ. ತಿಂಡಿಲೆ ಜಾಡಿಸ್ಬಿಟ್ಟೆ ಊರಿಗೆ. ಹೆಂಗೆ ಖತರ್ನಾಕ್ ಆಗ್ಯದಲ್ಲ ನಿನ್ನ ಮ್ಯಾಚ್. ತಿಂಡಿಲೆ ಬೆಂಕಿ ಬಬ್ಲಾದಿ ಹೊಡ್ಡಿದ್ದು ನಾವು ಸೋಲಿಸ್ಬಿಟ್ಟೆವು ಲಕ್ನಾದವ್ರಿಗೆ. ತಮ್ಮ, ನೀವು ಪುರಾಣ ಮತ್ತು ಯಾರು ನೀವು ಮಾರ್ಷ, ನೀವಿಬ್ರು ಎಲ್ಲಿ ಹೋತ್ರು ನಿಮ್ಮ ಹುಚ್ಚಿಗಳೇ? ಆ ರನ್ ಹೊಡೆದ್ರು ಸೋತ್ ಬಿಟ್ರಿ. ನಾವು ನಮ್ಮ ಹುಡುಗರು ಹಂಗೆ ಸಾಕೇವ್ರೀಪ ನಾವು. ನಾವು ಎಲ್ಲ ಫಿನಿಶ್ ಹೆಂಗೆ ಮಾಡ್ತಾವ ನೋಡಿ. ಏನ ಬೆಂಕಿ ಬೆಂಕಿ ಬಬ್ಲಾದಿ ಗಪ್ಲೆ ಹೊಡತಾ ಹೊಡೆದ್ರ ಅರವತ್ತಾರು ರನ್ ಹೊಡೆದನ ಹುಲಿ ನಮ್ಮ ಹುಲಿ. ನಾವು ಮೂರು ವಿಕೆಟ್ ತೆಗಿದೆ ನಾವು. ಕಿಂತುಲ ಪುರಾಣ ನಮಗೆ ಹೊಡ್ಯಾಕ ಹೋತಾನ. ನಾವು ಮೊದಲೇ ಡೇಂಜರ್, ಫಡಲ್ಲ ವಿಕೆಟ್ ತೆಗೆದ್ಬಿಟ್ಟೆ ನಾವು. ತಿಂಡಿಲೆ ಹೇಳ್ತೇವೆ ನಾವು, ಹೊಡ್ಲಾಕ ಹೋಗ್ಬೇಡಪ್ಪ ನಮಗೆ, ನಾವು ದೊಡ್ಡ ಬೌಲರ್ ಇದೇವು, ನಮಗೆ ಹೊಡ್ಲಾಕ ಹೋತಾನ. ತುಲ್ಲ ಯಾರಿಗೆ ಸಣ್ಣವ್ರಿಗೆ ಹೊಡೆದಂಗೆ ಮಾಡ್ತಾನ ನಮಗೆ. ನಗಿ ಭೋಸಡಿಗೆ ಅಂದೆ ತೆಗೆದ್ಬಿಟ್ಟು ನೀವು ಕೆಟ್ಟ ಏನು ಮನುಷ್ಯ ನೀ ನನಗೆ ಹೊಡಿತಿ? ಯಾರು ಓದಿದ್ಲ ಇದು? ಹ್ಞೂ ಸ್ಟಾರ್ ಕಕ್ಕ, ನೀ ಇದು ಹೇಳಕ್ ಹೋಗ್ಬೇಡ. ನಾವು ತಿಂಡಿಲೆ ಹೊಡೆದಿದ್ದೆವು, ಏನು ಮಾಡಕ್ ಬರ. ನಮ್ಮ ಬಾಲರ್ ಸ್ವಲ್ಪ ಸ್ಲೋ ಆಗಿದ್ರು. ಇಲ್ಲಿ ಕರೆ ನಿಮ್ಮ ತೋಲು ನಿಮ್ಮ ಎತ್ತಿ ಬಿಡ್ತಿದ್ದೇವೆ ನಿಮ್ಮನ್ನು. ಹ್ಞೂ ಪುರಾಣ, ನನ್ನ ಹೆಸರು ಪುರಾಣ, ವೆಸ್ಟ್ ಇಂಡೀಸ್ ಪ್ಲೇಯರ್ ನಮ್ಮ ಮೊದಲೇ ಗೊತ್ತಿಲ್ಲ ಲೆಫ್ಟ್ ಹೆಂಗೆ ಆಡ್ತೀನಿ ಅಂದು. ಹ್ಞೂ ನೆಕ್ಸ್ಟ್ ಮ್ಯಾಚ್ ಐತೆ ಒಬ್ಬರೊಬ್ಬರದು. ನಿಮ್ಮನ್ನ ಓಡಿ ಓಡ್ಯಾಡ್ಸಿ ಹೊಡಿತೇನೆ ನಿಮ್ಮ ರೌಂಡ್ ತುಂಬ ನಿಮ್ಮನ್ನ. ಈ ಸಲ ಸುಮ್ ಬಿಟ್ಟೆವು. ಏನು ಹೇಳ್ತೀನಿ ತಮ್ಮ, ನೀವು ಏನು ಹೇಳತ್ತಿರೋ ತಮ್ಮ? ನಮ್ಮ ಕಡೆ ರಾಹುಲ್ ಕಕ್ಕ ಇಲ್ಲ. ಇಲ್ಲಿ ಕಡೆ ನಿಮ್ಮ ನಿಮ್ಮನ್ನ ಬಾ ಹೊಡಿತೇವು. ರಾಹುಲ್ ಕಕ್ಕ ಇಲ್ಲ. ನಾವು ಇದು ನಿಮ್ಮನ್ನ ನಿಮ್ಮನ್ನ ಯಾಕೆ ಬಿಡ್ತಿದ್ದೆ ನಮ್ಮನ್ನ? ಸುಮ್ಮನೆ ಟ್ರನ್ ಹೊಡ್ಯಾಕ ಕೂಡ ಏನು ಬಾಜಿದೆಲ್ಲ ತಿರ್ಪ ನೀವು. ರಾಹುಲ್ ಕಕ್ಕ ಮುಂದಿನ ಸಲ ಬರ್ತಾನ, ನಿಮ್ಮ ನಿಮ್ಮನ್ನ ಎತ್ತೆ ಬಿಡ್ತೇನೆ ನಿಮ್ಮನ್ನ. ನಾವು ಏನೇ ಕಾಲ ನಿಮ್ಮನ್ನ ಎತ್ತೇವು. ಹ್ಞೂ ಇದು ಪಂಚಾಯತಿ ಇಲ್ಲಿ ಮುಗಿಸ್ತೇವ್ರಿ. ನೆಕ್ಸ್ಟ್ ಮ್ಯಾಚ್ ಬರ್ರಿ ನೀವು. ಇವ್ರನ್ನ ಇವ್ರನ್ನ ಎತ್ತೆತ್ತೆ ಅವಾಗ ನೋಡಿ ಹೇಳ್ತೇವ್ರಿ ನಿಮಗೆ. ಇವರು ಭಾಳ ದಿಮಾಕ್ ಮಾಡತ್ತಾರ್ರಿ. ಏನು ಹೇಳ್ತೀನಿ, ಇವರು ಸ್ಟಾರ್ ಕಾಕ ಇವ್ರು ಏನಂದಾರ ಭಾಳ ದಿಮಾಕ್ ಮಾಡತ್ತಾರ್ರಿ ಇವು. ಇವ್ರು ಎತ್ತಬೇಕ್ರಿ ಮುಂದಿನ ಸಲ. ಏನು ಹೇಳ್ತೀನಿ, ಈ ಶರ್ಮಾ ಮನಿತ ಇವ್ ನೋಡಿ ನಡ ಕೂತಾಣ ನೀನು ಏನು ಫಿನಿಶ್ ಮಾಡಿದ್ರಿಪ್ಪ? ಲೈಕ್ ಮಾಡ್ರಿ ಹಂಗೆ. ನೆಕ್ಸ್ಟ್ ಮ್ಯಾಚ್ ಹೊಡಿತೇವೆ ಬಾ ಕಟ್ಟೂರು.